ಮಂಡ್ಯ ನಗರದ ಶಂಕರ್ನಗರದಲ್ಲಿ ಟೀಮ್ ಎಸ್ಎನ್ ಬಾಯ್ಸ್ ಹಾಗೂ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಸಹಯೋಗದೊಂದಿಗೆ ಆಯೋಜಿಸಿದ್ದ ಆರನೇ ವರ್ಷ ಪುಷ್ಪಮಂಟಪೋತ್ಸವ ಅಂಗವಾಗಿ ಬೃಹತ್ ರಕ್ತದಾನ ಅಭಿಯಾನ ನಡೆಯಿತು. ಸಂಚಾರಿ ವಾಹನದಲ್ಲಿ ಅರವತ್ತಕ್ಕೂ ಹೆಚ್ಚು ರಕ್ತದಾನಿಗಳಿಂದ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರ ಸಿಬ್ಬಂದಿಗಳು ರಕ್ತ ಸಂಗ್ರಹಿಸಿಕೊಂಡರು. ಬಳಿಕ ಮಾತನಾಡಿದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ವ್ಯವಸ್ಥಾಪಕ ರಾಹುಲ್, ಪ್ರಗತಿಪರ ಹೋರಾಟಗಾರ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಸ್ಮರಣಾರ್ಥ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಗಣೇಶ ಪುಷ್ಪಮಂಟಪದಿಂದ ಸಾಕಷ್ಟು ಗೆಳೆಯರು ಒಗ್ಗೂಡಿ ಒಮ್ಮತ ಬೆಸೆಯುತ್ತಿದೆ ಎಂದರು. ನಮ್ಮ ತಂದೆಯವರ ಹೆಸರಿನಲ್ಲಿ ನಾಲ್ಕನೇ ವರ್ಷಗಳಿಂದ ರಕ್ತದಾನ ಅಭಿಯಾನ ಮಾಡುತ್ತಿದ್ದೇವೆ. ಜೀವ ಉಳಿಸುವ ನಿಟ್ಟಿನಲ್ಲಿ ಯುವಕರ ತಂಡ ನಿಂತಿದೆ ಎಂದು ತಿಳಿಸಿದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ನಗರಸಭಾ ಅಧ್ಯಕ್ಷ ನಾಗೇಶ್, ಸದಸ್ಯ ರವಿ, ಜೆಡಿಎಸ್ ಮುಖಂಡ ಸುರೇಶ್, ಕಾಂಗ್ರೆಸ್ ಮುಖಂಡ ತ್ಯಾಗರಾಜು, ವಿನಯ್ ಸೇರಿದಂತೆ ಹಲವು ಗಣ್ಯರು ಶಿಬಿರದಲ್ಲಿ ಭಾಗವಹಿಸಿದ್ದರು ಎಂದರು. ಜೀವಧಾರೆ ಟ್ರಸ್ಟ್ ನಟರಾಜ್ ಮತ್ತು ಮಿಮ್ಸ್ ರಕ್ತನಿಧಿ ಕೇಂದ್ರ ತಂಡಕ್ಕೆ ಧನ್ಯವಾದ ಸಲ್ಲಿಸುತ್ತೇವೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಶಂಕರನಗರ ಗೆಳೆಯರ ಬಳಗದ ಆರನೇ ವರ್ಷದ ಪುಷ್ಪಮಂಟಪೋತ್ಸವದ ಅಂಗವಾಗಿ ಹಾಗೂ ನಾವು ನಮ್ಮ ತಂದೆ ಹೆಸರಲ್ಲಿ ಏನು ಪ್ರತಿಷ್ಠಾನ ಮಾಡಿ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಾನ ಹೆಸರಲ್ಲಿ ಪ್ರತಿ ವರ್ಷ ಮೂರಿಂದ ನಾಲ್ಕು ಸಮಾಜಮುಖಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಸತತವಾಗಿ ಇದನ್ನು ಎರಡನೇ ವರ್ಷದ ಬ್ಲಡ್ ಕ್ಯಾಂಪು ಶಂಕರನಗರ ಗೆಳೆಯರ ಬಳಗದ ಜೊತೆಗೆ ನಮ್ಮ ಟ್ರಸ್ಟ್ ಕಡೆ ನಾಲ್ಕನೇ ಬ್ಲಡ್ ಕ್ಯಾಂಪ್ನ ಇವತ್ತು ನಾವು ಇವತ್ತು ಶಂಕರನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈಗ ಆಲ್ರೆಡಿ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಬಂದು ಜನಗಳು ಬ್ಲಡ್ ಕೊಡ್ತಾ ಇದ್ದಾರೆ, ಇನ್ನು ನಿರೀಕ್ಷೆ ಇದೆ. ಸೊ ನಿಮ್ಮ ಎಲ್ಲ ಸಹಕಾರದೊಂದಿಗೆ ಈ ನಮ್ಮ ಹುಡುಗರು ಏನಿದ್ದಾರೆ ಇವತ್ತು ಯೂತ್ಸು, ಅವ್ರ ಸಪೋರ್ಟೊಂದಿಗೆ ನಾವು ಇದು ಸಮಾಜಮುಖಿ ಕೆಲಸಗಳನ್ನ ಪ್ರತಿನಿತ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ಪುಟ್ಟರಾಜಣ್ಣ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ಬಂದು ನಮಗೆ ಆಶ್ವಾಸಿಸಿದ್ದಾರೆ. ನಮ್ಮ ಸುರೇಶ್ ಅಣ್ಣರವರು, ಜೆ ಡಿ ಎಸ್ ಮುಖಂಡರು, ಹಾಗೂ ಶಿವಪ್ಪರವರು, ಹಾಗೂ ನಯೀಮ್ರವರು, ಹಾಗೂ ನಮ್ಮ ಕೌನ್ಸಿಲರ್ ಆದಂಥ ಮೀನಾಕ್ಷಿ ಪುಟ್ಟಸ್ವಾಮಿ ಅವರವರು, ರವಿ ಅಣ್ಣವರವರು, ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಾಗೇಶ್ ಅಣ್ಣವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದಾರೆ. ಎಲ್ಲ ರಕ್ತದಾನವನ್ನು ಕೊಟ್ಟು ಒಂದು ಜೀವಕ್ಕೆ ಸಹಕಾರ ಮಾಡಬೇಕಂತ ನಾವು ನಮ್ಮ ಟ್ರಸ್ಟ್ ಕಡೆಯಿಂದ ಇದುವರೆಗೂ ಸ್ಲಮ್ ಮಕ್ಳುಗಳಿಗೆ ಬುಕ್ಸ್ನ ವಿತರಣೆ ಮಾಡಿದ್ದೀವಿ, ಬಡ ಮಕ್ಳುಗಳಿಗೆ ಪಠ್ಯಪುಸ್ತಕಗಳನ್ನ ನೀಡಿದ್ದೀವಿ, ವೀಲ್ ಚೇರ್ಗಳನ್ನ ದಾನ ಮಾಡಿದ್ದೀವಿ. ಸೊ ಎಲ್ಲ ಸಹಕಾರದೊಂದಿಗೆ ಪ್ರತಿ ವರ್ಷ ಕಾರ್ಯಕ್ರಮ ಏನು ಮಾಡ್ಕೊ ಬರ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ತಮ್ಮೆಲ್ಲರ ಸಹಕಾರದಿಂದ ಪ್ರತಿನಿತ್ಯ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಕೇಳ್ತಾ ಇವತ್ತು ಸಕ್ಸಸ್ ಆಗಿದೆ ಪ್ರೋಗ್ರಾಮ್. ಎಲ್ಲರಿಗೂ ಈಗ ಸಹಕರಿಸಿದಂಥ ಜೀವಧಾರೆ ಟ್ರಸ್ಟ್ ನಮ್ಮ ನಟರಾಜಣ್ಣ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಹುಡುಗರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.
ಕಾರ್ಯಕ್ರಮದಲ್ಲಿ ಮಿಮ್ಸ್ ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು, ಶಂಕರನಗರ ಗೆಳೆಯರ ಬಳಗ, ಟೀಮ್ ಎಸ್ಎನ್ ಬಾಯ್ಸ್ನ ಮಿಥಿಲ್, ನಿತಿನ್, ಚಂದನ್, ಲಕ್ಷಣ್, ತೇಜಸ್, ಶ್ರೀನಿವಾಸ್, ಚಿರಂತ್, ಮನೀಶ್, ಪ್ರಮೋದ್, ರಾಕೇಶ್ ಮತ್ತಿತರರಿದ್ದರು.